ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮತ್ತೆ ತಾಂಡವ್ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಷಯ ಆದೀಶ್ವರ್ಗೆ ಗೊತ್ತಾಗೇ ಬಿಡ್ತಾ. ಏನಪ್ಪಾ ಇದು, ಕೊನೆಗೂ ದೊಡ್ಡ ಗುಟ್ಟು ಮಹಾನ್ ಗುಟ್ಟು ರಟ್ಟಾಗೆ ಹೋಯ್ತಾ. ಹಾಗಾದ್ರೆ ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಇಡೀ ಫ್ಯಾಮಿಲಿ ಟ್ರಿಪ್ಗೆ ಹೋಗ್ತದೆ. ಆದರೆ ಈ ಒಂದು ಟ್ರಿಪ್ಗೆ ಜಾಯ್ನ್ ಆಗಿದ್ದು ಶ್ರೇಷ್ಠ ಮತ್ತು ತಾಂಡವ್. ಖಂಡಿತವಾಗ್ಲೂ ಶ್ರೇಷ್ಠ ತಾಂಡವ್ ಟ್ರಿಪ್ಗೆ ಬರ್ತಾರೆ ಅನ್ನೋದು ಭಾಗ್ಯ ಫ್ಯಾಮಿಲಿಗೆ ಗೊತ್ತೇ ಇರಲಿಲ್ಲ. ಆದರೆ ಇದಕ್ಕೆ ಕಾರಣ ಶ್ರೇಷ್ಠ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭಾಗ್ಯ ಮತ್ತೆ ತಾ ಆದಿಶ್ಯನ್ ನಡುವೆ ನಡೀತಿರ್ತಕ್ಕಂಥ ಕುಚ್ ಕುಚ್ ಅದು ಇದು ಅನ್ನೋ ಒಂದು ಗಾಸಿಪ್ಪನ್ನು ಯೂಸ್ ಮಾಡಿಕೊಂಡು ಶ್ರೇಷ್ಠ ತಾನೂ ಕೂಡ ಟ್ರಿಪ್ಗೆ ಹೋಗುವ ಹಾಗೆ ಪ್ಲಾನ್ ಮಾಡಿಕೊಂಡು ಅದಕ್ಕೆ ಆದಿ ಕೂಡ ಬಕರ ಆದರು. ಕೊನೆಗೂ ಆದಿಯವರ ತಾಂಡು ಮತ್ತೆ ಶ್ರೇಷ್ಠನ ಇನ್ವೈಟ್ ಮಾಡೋ ಹಾಗೆ ಆಯಿತು. ಕೊನೆಗೂ ತಾಂಡು ಮತ್ತೆ ಶ್ರೇಷ್ಠ ಕೂಡ ಈ ಟ್ರಿಪ್ನಲ್ಲಿ ಭಾಗಿಯಾಗ್ತಾರೆ. ಕೊನೆಗೂ ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಟ್ರಿಪ್ಗೆ ಹೋಗ್ತಾ ಇದ್ರೆ ಬಸ್ಸು ಅರ್ಧದಲ್ಲೇ ಕೈ ಕೊಡುತ್ತೆ. ಹೇಗೋ ಬಂದು ಕಂಠೀರವ ಮಯೂರ ಅದನ್ನ ರೆಡಿ ಮಾಡಿಸ್ತಿದ್ದಾಗೇನೆ ಟ್ರಿಪ್ಪು ಭರ್ಜರಿ ಆಗತ್ತೆ. ತದನಂತರ ಅಲ್ಲಿ ಮಧ್ಯದಲ್ಲೇ ಮತ್ತೊಬ್ರು ಎಂಟ್ರಿ ಆಗ್ತಾರೆ. ಅದು ಬೇರೆ ಯಾರು ಅಲ್ಲ, ಆದೇನ ಪ್ರೀತಿ ಮಾಡ್ತಿರ್ತಕ್ಕಂಥ ಸೌಂದರ್ಯ. ಮೀನಾಕ್ಷಿ ಅವರು ಪ್ಲಾನ್ ಮಾಡಿದ ಸೌಂದರ್ಯನ ಈ ಟ್ರಿಪ್ಗೆ ಎಂಟ್ರಿ ಕೊಡಿಸ್ತಾರೆ. ಇವರಪ್ಪ ಹೇಗೆ ಇಲ್ಲಿಗೆ ಬಂದ್ರು ಅಂತ ಹೇಳಿ ಎಲ್ರಿಗೂ ಕೂಡ ಅನ್ಸುತ್ತೆ. ಬಟ್ ಇಲ್ಲಿ ಸೌಂದರ್ಯ ತಾನೂ ಕೂಡ ಅದೇ ಊರಿಗೆ ಹೋಗ್ತಾ ಇದೆ, ಅದಕ್ಕೋಸ್ಕರ ನಿಮ್ ಜೊತೆ ಜಾಯಿನ್ ಆದೆ ಅಂತ ಆದೀಶ್ವರ್ಗೆ ಹೇಳ್ತಾರೆ. ತದನಂತರ ಈತ ಕಡೆ ಮೀನಾಕ್ಷಿ ಅವರು ಆದಿಗೆ ಕಾಲ್ ಮಾಡಿದೆ, ನಿನ್ ಜೊತೆ ಸೌಂದರ್ಯ ಅನ್ನೋ ಹುಡುಗಿ ಬಂದತಾಳಲ್ವಾ, ಅವಳು ನನಗೆ ಲೇಡೀಸ್ ಆ ಕ್ಲಬ್ಬಲ್ಲಿ ಫ್ರೆಂಡ್, ಅವಳು ಕೂಡ ಊರಿಗೆ ಹೋಗ್ಬೇಕಾಗಿತ್ತು, ನಿಂದೇ ಟ್ರಿಪ್ಪಲ್ಲಿ ಹೋಗ್ತಿರೋ ಊರಾಗಿರೋದ್ರಿಂದ ನಾನೇ ನಿಮ್ಮ ಜೊತೆ ಹೋಗು ಅಂತ ಕಳಿಸ್ಕೊಟ್ಟೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರ. ಇತ್ತ ಕಡೆ ಕುಸುಮ ಅವ್ರಿಗಂತೂ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಯಾಕಂದ್ರೆ ಸೌಂದರ್ಯ ಹೋಗಿ ಆದಿ ಪಕ್ಕನೆ ಕುತ್ಕೋತಾರ. ಇತ್ತ ಕಡೆ ಕುಸುಮ ಅವರು ಅನ್ಕೊಂಡಿದ್ರು ಟ್ರಿಪ್ಗೆ ಹೋಗೋಕ್ಕೂ ಮುನ್ನನೇ ಆದಿ ಮತ್ತೆ ಭಾಗ್ಯನ ಜೊತೆಯಾಗಿ ಕೂರಿಸ್ಬೇಕು, ಅವರಿಬ್ಬರನ್ನ ಮತ್ತಷ್ಟು ಕ್ಲೋಸ್ ಮಾಡಬೇಕು ಅಂತ. ಅದಕ್ಕೆ ಕಾರಣ ಇಲ್ಲಿ ಆದಿ ಮತ್ತೆ ಭಾಗ್ಯ ಇಬ್ರದ್ದು ಕೂಡ ಒಂದು ಒಳ್ಳೆ ಜೋಡಿ, ಇಬ್ಬರನ್ನ ಕೂಡ ಮದ್ವೆ ಮಾಡಿಸ್ಬೇಕು ಅನ್ನೋದೇ ಇಲ್ಲಿ ಕುಸುಮ ಅವರ ಇಂಟೆನ್ಷನ್ ಆಗಿದೆ. ಅದೇ ಒಂದು ಕಾರಣಕ್ಕೆ ಈ ಒಂದು ಟ್ರಿಪ್ನಲ್ಲಿ ಆದಿ ಭಾಗ್ಯ ಒಟ್ಟಿಗೆ ಕುತ್ಕೋಬೇಕು ಅಂತ ಅನ್ಕೊಂಡ್ರು. ಬಟ್ ಇಲ್ಲಿ ಭಾಗ್ಯ ಬಂದು ಅತ್ತೆ ಹತ್ರ ಕುತ್ಕೊಂಡ್ರೆ ಸೌಂದರ್ಯ ಹೋಗಿ ಆದಿ ಅವ್ರ ಹತ್ರ ಕುತ್ಕೊಂಡ್ರು. ಹಾಗನ್ ಮಾತ್ರಕ್ಕೆ ನಮ್ಮ ಕುಸುಮ ಅವರು ಸುಮ್ಮನಿರ್ತಾರ? ಖಂಡಿತ ಇಲ್ಲ ಕಣ್ರಿ. ಎಲ್ಲರೂ ಕೂಡ ಖುಷಿ ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾರೆ ಮ್ಯೂಸಿಕ್. ಬಟ್ ಇಲ್ಲಿ ನಮ್ಮ ಕುಸುಮ ಅವರು ಭಾಗ್ಯ ಮತ್ತೆ ಆದಿನ ಒಂದು ಕನಸಿನ ಲೋಕವನ್ನೇ ಸೃಷ್ಟಿಸಿ ಅವರಿಗೋಸ್ಕರ ಇವುಗಳ ಗೀತೆಯನ್ನೇ ಆಡಿಸ್ತಿದ್ದಾರೆ. ಬೆಳಗಿನ ಕನಸು ಕನಸು ನಿಜ ಆಗತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನನ್ನ ಕನಸು ನಿಜವಾದ್ರೆ ಸಾಕು ಅಂತ ಹೇಳಿ ಕುಸುಮವ್ರು ಕೂಡ ಭಾವಿಸ್ತಾರೆ. ತದನಂತರ ಒಂದು ದೊಡ್ಡ ಹೈಡ್ರಾಮನೆ ಮಾಡ್ಬಿಡ್ತಾರೆ ಕುಸುಮ ಅವರು. ನನಗೆ ವಾಮಿಟ್ ಬರ್ತದೆ, ವಾಮಿಟ್ ಬರ್ತದೆ ಅಂತ. ಆದರೆ ಭಾಗ್ಯ ಬನ್ನಿ ಅತ್ತೆ ಕಿಟಕಿ ಪಕ್ಕ ಕೂತ್ಕೊಳ್ಳಿ ಅಂತ ಹೇಳಿದ್ರೆ, ಬೇಡ ಬೇಡ, ನಾನು ಆದಿ ಜಾಗದಲ್ಲಿ ಹೋಗಿ ಕೂತ್ಕೋತೀನಿ, ಬಾಪ ಆದಿ ಇಲ್ಲಿಗೆ ಅಂತ ಹೇಳಿ ಆದಿನ ಭಾಗ್ಯ ಪಕ್ಕ ಕೂರಿಸಿ ಇಲ್ಲಿ ಕುಸುಮ ಅವರು ಕಿಟಕಿ ಪಕ್ಕ ಹೋಗ್ತಾರೆ. ನಂತರ ನಾನು ಆ ಕಡೆನೇ ಕೂತ್ಕೋತೀನಿ ಅಂತ ಸೌಂದರ್ಯ ಹೋದ್ರೆ, ಎಲ್ಲಿ ಹೋಗ್ತಿದ್ಯಾ ನೀನು, ನಿನ್ ಜೊತೆ ನಾನು ತುಂಬ ಮಾತಾಡಬೇಕು, ಎಷ್ಟು ಮುದ್ದಾಗಿದ್ಯಾ ನೀನು ಅಂತ ಹೇಳಿ ಕುಸುಮ ಅವರು ತನ್ನ ಪಕ್ಕನೇ ಸೌಂದರ್ಯನ ಕೂರ್ಸ್ಕೋತಾರೆ. ಬಟ್ ಇಲ್ಲಿ ನಿಜವಾಗ್ಲೂ ಆಕೆಗೆ ಇರಿಟೇಟ್ ಆಗ್ತದೆ. ಈ ಕಡೆ ಕುಸುಮ ಅವರಂತೂ ಅಯ್ಯೋ ಆಗ್ತಿಲ್ಲ, ಅಯ್ಯೋ ಆಗ್ತಿಲ್ಲ ಅಂತ ಹೇಳಿ ಆ ಸೌಂದರ್ಯನ ಗೋಳಿ ಗೊತ್ತಿದ್ದಾರೆ. ಈ ಕಡೆ ಆದೇಶ್ವರ್ಗೆ ಕೂತಿದ್ರು ಕೂಡ ಅಲ್ಲಿ ಕಂಠೀರವ ಮತ್ತೆ ಮಯೂರ ನೀವಿಬ್ರು ಗಂಡ ಹೆಂಡತಿ ಅಂತ ಅನ್ಕೊಂಡ್ಬಿಟ್ವಿ, ನೀವಿಬ್ರು ಗಂಡ ಹೆಂಡತಿ ಅಲ್ವಾ ಅಂತ ಹೇಳಿದ ಮಾತುಗಳೇ ನೆನಪಾಗ್ತದ. ಒಂದಿನ ಕೂಡ ಮಾತನಾಡ್ತಿಲ್ಲ. ಈ ಕಡೆ ಭಾಗ್ಯಾಗ ಅನ್ನಿಸ್ತದೆ, ಏನದು ಪಟ್ ಪಟ ಅಂತ ಮಾತಾಡುವ ಆದಿಯವರು ಯಾಕೆ ಇಷ್ಟು ಸೈಲೆಂಟ್ ಆಗಿದ್ದಾರೆ, ಯಾಕೆ ಜಾಸ್ತಿ ಮಾತನಾಡ್ತಿಲ್ಲ ಅಂತ ಅನ್ಕೊಂಡಿದ್ದೆ. ಯಾಕೆ ಇಷ್ಟು ಸೈಲೆಂಟ್ ಆಗಿದ್ರೆ ಅಂದಾಗ ಹಾಗೇನಿಲ್ವಲ್ಲ ಅಂತ ಆದಿ ಹೇ ಹೇಳಿದ, ಇಲ್ಲೇ ಸ್ವಲ್ಪ ದೂರದಲ್ಲಿ ನಿಲ್ಲಿಸ್ಬಿಡಿ ತಿಂಡಿಗೆ ಅಂತ ಹೇಳ್ತಾರೆ. ಇಲ್ಲಿ ಕುಸುಮವರು ಬೇಡ ಬೇಡ, ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಹೋಗ್ಲಿ, ಈಗಲೇ ತಿಂಡಿ ಬೇಡ ಫ್ರೆಂಡು ಅಂತ ಹೇಳಿ ಕುಸುಮವ್ರು ಹೇಳಿದ್ರು. ತನ್ಮಯ ಹಾಗೆ ಕಿಶನ್ ಎಲ್ಲರೂ ಕೂಡ ಬೇಕೇ ಬೇಕು ನಮಗೆ ತಿಂಡಿ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲೇ ಆಲದ ಮರದ ಹತ್ರ ಗಾಡಿಯನ್ನ ನಿಲ್ಲಿಸ್ತಾರೆ. ಎಲ್ಲರೂ ಕೂಡ ಭಾಗ್ಯ ಮಾಡಿರೋ ತಿಂಡಿಯನ್ನ ತಿಂತಿದ್ದಾರೆ. ಈ ಕಡೆ ತಾಂಡವಂತೂ ಸವದು ಸವದು ತಿಂತಿದ್ದಾರೆ. ಈ ಕಡೆ ಇಷ್ಟು ಸವ್ಕೊಂಡು ತಿಂತಿದಾನಲ್ಲ, ನಾನ್ ಮಾಡಿದ್ರೆ ಇಷ್ಟನೇ ಇಲ್ದೇ ಇರೋ ಹಾಗೆ ತಿಂತಾನೆ, ಇವತ್ತು ಭಾಗ್ಯ ಮಾಡಿರೋ ತಿಂಡಿ ಅಂತ ಈ ಮಟ್ಟಕ್ಕೆ ತಿಂತಿದಾನೆ ಅನ್ಸತ್ತ ಅಂತ ಹೇಳಿ ಶ್ರೇಷ್ಠ ಕೆಂಡವಾಗ್ತಾಳೆ. ತದನಂತರ ಇಲ್ಲಿ ಕುಸುಮ ಭಾಗ್ಯ ಎಲ್ಲರೂ ಕೂಡ ಕುತ್ಕೊಂಡಿದ್ರೆ ನಂತರ ಇಲ್ಲಿ ಆದೀಶ್ವರ್ ಕೂಡ ತಿಂಡಿ ಹಾಕೊಂಡ್ ಬರ್ತಾರೆ. ಏನಿದು ಫ್ರೆಂಡು, ಇನ್ನೂ ಸ್ವಲ್ಪ ಹಾಕೋಬೇಕಲ್ವಾ ಅಂದಾಗ ಭಾಗ್ಯ ಕೂಡ ಇನ್ನೂ ಸ್ವಲ್ಪ ಹಾಕೋಬೇಕಿತ್ತಲ್ವಾ ಆದಿಯವ್ರೆ ಅಂದಾಗ, ನೀನು ಹೋಗು ಹಾಕೊಡು ಭಾಗ್ಯ ಅಂತ ಕುಸುಮ ಅವ್ರು ಹೇಳ್ತಾರೆ. ಹಾಗೇನೂ ಕೂಡ ಇಲ್ಲ, ಇಷ್ಟೇ ಸಾಕು ಅಂತ ಹೇಳಿ ಆದಿಯವರು ಆ ಕಡೆ ಹೋಗದ ತಾಂಡವ್ ಹತ್ರ ಕುತ್ಕೊಂಡು ತಿಂಡಿ ತಿನ್ನೋಕೆ ಶುರು ಮಾಡ್ಕೋತಾರೆ. ಬಟ್ ಇಲ್ಲಿ ಶ್ರೇಷ್ಠ ಬರ್ತಾಳೆ. ಬಂದಿದ್ದೆ ಕುಸುಮ ಅವರನ್ನ ರೇಗಿಸ್ತಿದ್ದಾಳೆ. Because ಇಲ್ಲಿ ಆ ತಿಂಡಿ ತಿನ್ನು ತನ್ವಿ, ಯಾಕೆ ತಿಂದೆ, ಫೋನ್ ನೋಡ್ತಿದ್ಯಾ, ಹೊಡೆದು ಬಿಡ್ತೀನಿ ನೋಡುವ ಹಾಗೆ ಹೀಗೆ ಅಂತ ಕುಸುಮ ಅವರು ತನ್ವಿ ಮೇಲೆ ರೇಗ್ದಾಗ ಇಲ್ಲಿ ಶ್ರೇಷ್ಠ ಬಂದು, ಯಾರಾದ್ರೂ ಈ ರೀತಿ ಮಕ್ಳ ಮೇಲೆ ರೇಗ್ತಾರ, ಆ ರೀತಿ ಆದ್ರೆ ಮನೆ ಬಿಟ್ಟು ಮಕ್ಳು ಬೇರೆಯವ್ರ ಹತ್ರ ಬಂದು ಬಿಡ್ತಾರ ಅಂತ ಹೇಳಿ ರೇಗಿಸಿದಾಗ, ನೀನೇನ್ ಮಾತಾಡ್ತಿರೋದು, ಅವಳು ನನ್ನ ಮೊಮ್ಮಗಳು, ನನ್ನ ಇಷ್ಟ, ನೀನೇನ್ ಮಾತಾಡೋದು ಅಂತ ಕುಸುಮ ಅವ್ರು ಕೇಳಿದ್ರೆ, ಅದ್ರಲ್ಲಿ ಏನಿದೆ ಅತ್ತೆ, ನಾನು ನಿಮ್ಮ ಸೊಸೆ ಅಲ್ವಾ ಅಂತ ಶ್ರೇಷ್ಠ ಹೇಳಿದಾಗ, ಯಾರು ನೀನ್ ಸೊಸೆ ಅಂತ ಹೇಳಿದ್ದು, ಇಷ್ಟೊಂದೆಲ್ಲ ಬಿಲ್ಡಪ್ ತಗೋಬೇಡ, ಬಾಯ್ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಅಂತ ಹೇಳಿದಾಗ, ಹೌದಾ ಏನ್ ಮಾಡ್ಬಿಡ್ತೀರಾ ಅಂದಾಗ, ನೀನು ಯಾರು, ನನ್ನ ಮಗ ತಾಂಡವ್ ಅನ್ನೋ ಎಲ್ಲ ವಿಷಯನೂ ಕೂಡ ಹೇಳ್ಬೇಕಾಗತ್ತೆ ನನ್ನ ಫ್ರೆಂಡ್ಗೆ, ಆಮೇಲೆ ಏನಾಗುತ್ತೆ ಗೊತ್ತಾ, ನಿಮ್ಮನ್ನ ಟ್ರಿಪ್ಪಿಂದಾನೇ ಹೊರಗಡೆ ದಪ್ತಾನೆ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಹೌದಾ, ನಿಮ್ಗಷ್ಟು ತಾಕತ್ತಿದ್ಯಾ? ಖಂಡಿತ ನನಗೇನು ನಿಮ್ಗೆ ಅಷ್ಟು ತಾಕತ್ತಿಲ್ಲ ಅನ್ನಿಸ್ತದ, ಹೇಳಿ ನೋಡೋಣ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಕೊನೆಗೂ ಇಲ್ಲಿ ಕುಸುಮ ಅವರು ರೊಚ್ಚಿಗೆದ್ದಿದ್ದ. ಅಯ್ಯೋ ಫ್ರೆಂಡು, ನನ್ನ ಮಗ ಯಾರು ಅಂತ ಗೊತ್ತಾ ನಿನಗೆ? ಇದೇ ತಾಂಡವ್ ನನ್ನ ಮಗ. ಈ ತಾಂಡವ್ ಮತ್ತೆ ಶ್ರೇಷ್ಠ ಸೇರ್ಕೊಂಡು ನಮ್ಮ ಭಾಗ್ಯ ಬದುಕನ್ನೇ ಹಾಳು ಮಾಡಿಬಿಟ್ರು. ನನ್ನ ಮಗ ಏನೆಲ್ಲ ಮಾಡಿದಾನ್ ಗೊತ್ತಾ? ನನ್ನ ಮಗ ಕೊಟ್ಟಿರೋ ತೊಂದರೆಗೆ ನನ್ನ ಸೊಸೆ ಎಷ್ಟೆಲ್ಲ ನೋವನ್ನ ಅನುಭವಿಸಿದಾಳ್ ಗೊತ್ತಾ ಅಂತ ಹೇಳಿ ಎಲ್ಲ ಸತ್ಯವನ್ನು ಕೂಡ ಹೇಳ್ಬಿಡ್ತಾರೆ. ಅದನ್ನು ಕೇಳ್ತಿದ್ದಾಗೇನೆ ಅಲ್ಲಿ ಶ್ರೇಷ್ಠ ತಾಂಡವ್ ಹಾಗೆ ಶಾಕ್ ಆಗಿ ಶೇಕ್ ಆಗ್ತಿದಾರ. ಇತ್ತ ಕಡೆ ಕಿಶನ್ಗೂ ಕೂಡ ಶಾಕ್ ಆಗ್ತದ. ಆ ಕಡೆ ಆದಿಗಂತೂ ಏನು ಕೇಳಿಸ್ತಿಲ್ಲ. ಈ ಕಡೆ ಕುಸ್ಮೂರ್ ಎಲ್ಲ ಹೇಳ್ತಿದ್ದಾರೆ. ನಂತರ ಆದಿ ಬರ್ತಾರ. ಇದೇನಿದು ಫ್ರೆಂಡು ಇಷ್ಟೆಲ್ಲ ಹೇಳಿದ್ರು ಸುಮ್ಮನಿದಾನಲ್ಲ ಅಂತ ಅನ್ಕೊಂಡ್ರೆ ಕುಸ್ಮೂರ್ ಏನೋ ಮಾತಾಡ್ತಿರ್ಬೋದು ಅನ್ಕೊಂಡಿದ್ದೆ, ಏನಾದರೂ ಹೇಳ್ತಿದ್ರ ಗೆಳತಿ ಅಂದಾಗ ಅಯ್ಯೋ ಏನಿಲ್ಲ, ಅವರು ಸ್ವಲ್ಪ ಜೋಕ್ ಮಾಡ್ತಿದ್ರು ಅತ್ತೆ, ಅದಕ್ಕೋಸ್ಕರ ಎಲ್ಲ ನೋಡ್ತಿದ್ವಿ ಅಷ್ಟೇ ಅಂತ ಹೇಳ್ತಾರೆ. ಕುಸ್ಮೂರು ಮತ್ತೆ ಹೇಳೋಕೆ ಹೋದಾಗ ಭಾಗ್ಯ ಅದನ್ನ ತಡೀತಾರ. ನಂತರ ಆದಿಗೆ ಅದು ಕೇಳಿಸೋದೇ ಇಲ್ಲ. ಓದ್ ಹೊಸರು ವಾಪಸ್ ಬಂದಂಗೆ ಆಗತ್ತೆ, ಓದ್ ಶಿವ ವಾಪಸ್ ಬಂದಂಗೆ ಆಗತ್ತೆ ತಾಂಡವ್ಗೆ. ತದನಂತರ ಇಲ್ಲಿ ತಾಂಡವ್ ಹತ್ರ ಶ್ರೇಷ್ಠ ಬಂದಿದ್ದೆ ನೋಡ್ತೀಯಾ ತಾಂಡವ್, ನಿನ್ನ ಮತ್ತೆ ಆದಿಬ್ರು ನಡುವೆ ಏನೆಲ್ಲ ತರಬೇಕು ಅಂತ ನಿಮ್ಮಮ್ಮ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಹಾಕ್ಬಿಡ್ತಾಳೆ ಶ್ರೇಷ್ಠ. ಬಟ್ ಇದೆಲ್ಲವೂ ಕೂಡ ಶ್ರೇಷ್ಠ ಪ್ಲಾನ್ ಆಗಿತ್ತು. ತದನಂತರ ಇಲ್ಲಿ ಕಿಶನ್ ಏನದು ಅಣ್ಣಂಗೆ ತಾಂಡವ್ ಅವರು ಯಾರು ಅನ್ನೋದು ಗೊತ್ತಿಲ್ವಾ, ನಾನೇ ಹೋಗಿ ಹೇಳ್ತೀನಿ, ಈ ರೀತಿ ಮುಚ್ಚಿಡೋದು ತಪ್ಪಾಗತ್ತೆ ಅಂದಾಗ ದಯವಿಟ್ಟು ಹೇಳ್ಬೇಡಿ, ತಾಂಡವ್ ಅವರು ಹೇ ಕೇಳ್ಕೊಂಡಿದ್ದಾರೆ ಹೇಳ್ಬಾರ್ದು ಅಂತ, ನನಗೂ ಅರ್ಥ ಆಗತ್ತೆ ಆದಿ ಅವರ ಹತ್ರ ಈ ವಿಷಯ ಮುಚ್ಚಿಟ್ಟಿರೋದು ತಪ್ಪು ಅಂತ, ಆದರೆ ಪರಿಸ್ಥಿತಿ ಸಮಯ ಆ ರೀತಿ ಇದೆ ಅಲ್ವಾ, ದಯವಿಟ್ಟು ಹೇಳ್ಬೇಡಿ ಅಂತ ಭಾಗ್ಯ ಕಿಶನ್ ಅನ್ನ ರಿಕ್ವೆಸ್ಟ್ ಮಾಡ್ಕೋತಾಳೆ. ಅದೇ ಕಾರಣಕ್ಕೋಸ್ಕರ ಕಿಶನ್ ಕೂಡ ಸರಿ ಆಯ್ತು ಹೇಳುವುದಿಲ್ಲ ಅಂತಾರೆ. ನಂತರ ಒಂದು ಹೋಟೆಲ್ಗೆ ಬಂದು ಇಳ್ಕೊಂಡಿದ್ದಾರೆ. ಅಲ್ಲಿ ಎಲ್ಲರ ಆಧಾರ್ ಕಾರ್ಡನ್ನ ಕೂಡ ಆದಿ ಅವರ ಹತ್ರ ಕೊಟ್ಟಿದ್ದಾರೆ. ಅವರು ರೂಮ್ಸ್ ಬುಕ್ ಮಾಡೋಕ್ಕೆ ಹೋಗಿದ್ದಾರೆ. ಈ ಕಡೆ ಶ್ರೇಷ್ಠ ನೋಡು ತಾಂಡವ್, ಈಗ ಖಂಡಿತವಾಗ್ಲೂ ನೀನು ಭಾಗ್ಯ ಗಂಡ ಅಂತ ಗೊತ್ತಾಗುತ್ತೆ, ಯಾಕಂದ್ರೆ ಭಾಗ್ಯ ಆಧಾರ್ ಕಾರ್ಡ್ನಲ್ಲಿ ತಾಂಡವ್ ಸೂರ್ಯವಂಶಿ ಅಂತ ಇರತ್ತಲ್ವಾ ಅಂದಾಗ ಅಯ್ಯೋ ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡ್ಲಿಲ್ವಲ್ಲ ಅಂತ ಹೇಳಿ ಏನು ಎರ್ರ ಬಿರ್ರಿ ಓಡಿ ಹೋಗಿದ್ದ. ನಾನು ಇದನ್ನೆಲ್ಲಾನು ಕೂಡ ನೋಡ್ಕೋತೀನಿ ಬ್ರೋ, ನೀವು ಹೊರಡಿ ಅಂತ ಹೇಳಿ ಎಲ್ಲ ಕಾರ್ಡ್ಸನ್ನು ತಗೋತಾರೆ. ಬಟ್ ಒಂದು ಇಂಪಾರ್ಟೆಂಟ್ ಕಾರ್ಡ್ ಭಾಗ್ಯ ಕಾರ್ಡು ಕೆಳಗಡೆ ಬೀಳುತ್ತೆ, ಅದನ್ನು ಇಟ್ಕೊಂಡು ಆದಿ ನೋಡ್ತಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಟ್.